ಎಲ್ರಿಗೂ ನಮಸ್ಕಾರ. Nandana Loka Bangalore ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ಯೋಜನೆ ಬಗ್ಗೆ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಆ ಯೋಜನೆ ಏನು ಅಂದರೆ ಪ್ರಾಯೋಜಕತ್ವ ಕಾರ್ಯಕ್ರಮ ಯೋಜನೆ ಅಂತ. ಈ ಯೋಜನೆ ಕರ್ನಾಟಕ ಸರ್ಕಾರ ರೂಪಿಸಿರೋಂಥ ಯೋಜನೆ ಇದು. ಈ ಯೋಜನೆ 6 ವರ್ಷ ಮೇಲ್ಪಟ್ಟ 18 ವರ್ಷದ ಒಳಗಿನ ಮಕ್ಕಳಿಗೆ ಅನುಸರಿಸುತ್ತೆ. ಈ ಮಕ್ಕಳು ದುಡಿಮೆಗೆ ಹೋಗೋದನ್ನು ತಪ್ಪಿಸಿ ಅವರ ಶಿಕ್ಷಣವನ್ನು ಮುಂದುವರ್ಸೋದಕ್ಕೋಸ್ಕರ ಈ ಯೋಜನೆಯನ್ನು ರೂಪಿಸಿದೆ. ಈ ಯೋಜನೆಯು ಮಕ್ಕಳಿಗೆ ಶಿಕ್ಷಣ ಮತ್ತು ಅವರ ಪೌಷ್ಟಿಕ ಆಹಾರಕ್ಕೋಸ್ಕರ ತಿಂಗಳು ತಿಂಗಳು 4000 ರೂ. ಆರ್ಥಿಕ ಸಹಾಯ ನೀಡುತ್ತೆ. ಈ ಯೋಜನೆ ಯಾರ್ಯಾರಿಗೆ ಅನ್ವಯಿಸುತ್ತೆ ಅಂದರೆ ತಂದೆ ಇಲ್ಲದಂತಹ ಮಕ್ಕಳು, ಅನಾಥ ಮಕ್ಕಳು, ತಾಯಿ ವಿಚ್ಛೇದಿತ ಅಥವಾ ಕುಟುಂಬದಿಂದ ದೂರವಾಗಿರೋ ಮಕ್ಕಳು, ಪೋಷಕರು ಮಾರಣಾಂತಿಕ ಕಾಯಿಲೆಗಳಿಂದ ಬಳಲ್ತಿದ್ರೆ, ಪೋಷಕರು ಮಕ್ಕಳನ್ನು ನೋಡಿಕೊಳ್ಳಲು ದೈಹಿಕವಾಗಿ ಅಸಮರ್ಥರಾಗಿದ್ದರೆ ಅಥವಾ ಮಕ್ಕಳು ಬಾಲಕಾರ್ಮಿಕರಾಗಿದ್ದರೆ, ಭಿಕ್ಷಾಟನೆ ನಡೆಸ್ತಿದ್ರೆ, ಕಳ್ಳ ಸಾಗಾಣಿಕೆಗೆ ಒಳಗಾದ ಮಕ್ಕಳು, ಈ ಥರದವರು ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಈ ಯೋಜನೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ನಿಮ್ಮ ಹತ್ರ ಈ ಡಾಕ್ಯುಮೆಂಟ್ಸ್ ಇರಬೇಕಾಗತ್ತೆ. ಮನವಿ ಪತ್ರ, ತಂದೆ ಇಲ್ದಿರೋ ಮಕ್ಕಳಾದರೆ ತಂದೆಯ ಮರಣ ಪ್ರಮಾಣ ಪತ್ರ ಬೇಕಾಗತ್ತೆ. ವಿಚ್ಛೇದಿತರಾದರೆ ವಿಚ್ಛೇದಿತ ನ್ಯಾಯಾಲಯ ಆದೇಶ ಬೇಕಾಗತ್ತೆ. ಕುಟುಂಬದಿಂದ ದೂರ ಆಗಿದ್ದರೆ ಅವ್ರಿಗೆ ಪ್ರತ್ಯೇಕ ಪ್ರಮಾಣ ಪತ್ರ ಇರುತ್ತೆ, ಅದು ಬೇಕಾಗತ್ತೆ. ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತಿದ್ರೆ ಅಥವಾ ದೈಹಿಕವಾಗಿ ಅವರು ಅಸಮರ್ಥರಾಗಿದ್ದರೆ ವೈದ್ಯಕೀಯ ಪ್ರಮಾಣ ಪತ್ರ ಬೇಕಾಗತ್ತೆ. ಮತ್ತು Income certificate ಬೇಕಾಗತ್ತೆ. ಅಪ್ಲಿಕೇಶನ್ ಹಾಕ್ತಿರೋ ಮಗುವಿನ ಜನನ ಪ್ರಮಾಣ ಪತ್ರ ಬೇಕು. ಮತ್ತು 2 ಭಾವಚಿತ್ರ ಅಂದರೆ ಫೋಟೋ ಬೇಕಾಗತ್ತೆ. Ration card xerox ಮತ್ತು ನಿಮ್ಮ ಆಧಾರ್ ಕಾರ್ಡ್, ನಿಮ್ಮದು ಮತ್ತು ಮಗುದು ಇಬ್ಬರದು ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡಬೇಕಾಗತ್ತೆ. ಮಗುವಿನ ಬ್ಯಾಂಕ್ ಖಾತೆ ಅಂದರೆ ಮಗುವಿನ ಹೆಸರಲ್ಲಿ ಒಂದು ಅಕೌಂಟ್ ಮಾಡಿಸಿದ್ರೆ ಅದ್ರ ಜೆರಾಕ್ಸು ಬೇಕಾಗತ್ತೆ. ನೀವು ಅದನ್ನು NPCI Mapping ಮಾಡಿಸ್ಕೊಳ್ಬೇಕಾಗತ್ತೆ. ಅಂದರೆ ಅಮೌಂಟ್ ಗೌರ್ಮೆಂಟಿಂದ ಬರಬೇಕು ಅಂದರೆ NPCI ಆಗಿರಬೇಕು ನಿಮ್ಮ ಅಕೌಂಟ್ಗೆ. ಈ ಮಾಹಿತಿನ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಷ್ಟು ದಾಖಲಾತಿಗಳು ನಿಮ್ಮ ಹತ್ರ ಇದ್ದರೆ, ಇಲ್ಲಾಂದರೂ ರೆಡಿ ಮಾಡಿಕೊಂಡು ನಿಮ್ಮ ಹತ್ತಿರದ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಈ ಆಫೀಸ್ಗೆ ನೀವು ಭೇಟಿ ನೀಡಿ ಈ ಯೋಜನೆಯ ಪ್ರಯೋಜನ ಪಡ್ಕೊಳ್ಳಿ. ನೀವು ಅಪ್ಲಿಕೇಶನ್ ಹಾಕಿದ್ಮೇಲೆ ಅವರು ಗೃಹ ತನಿಖೆ ಮಾಡ್ತಾರೆ. ನಿಮ್ಮ ಮನೆ ಹತ್ರ ಬಂದು ನೀವು ಕೊಟ್ಟಿರೋ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ತಾರೆ. ಕರೆಕ್ಟಾಗಿದ್ದರೆ ಆ ವರದಿನ ಜಿಲ್ಲಾ ಮಟ್ಟದ ಸಮಿತಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಅನುಮೋದನೆ ಪಡ್ಕೊಂಡ ನಂತರ ಆರ್ಥಿಕ ಸಹಾಯಧನವನ್ನು DBT ಮುಖಾಂತರ ಕಲ್ಪಿಸಲಾಗುತ್ತೆ. ಈ ಯೋಜನೆ ಅಡಿ ಬರೋ ಎಲ್ಲ ಫಲಾನುಭವಿಗಳು ಕೂಡಲೇ ಹೋಗಿ ನಿಮ್ಮ ಹತ್ತಿರದ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಕ್ಕೆ ಭೇಟಿ ನೀಡಿ ಕೂಡಲೇ ಅರ್ಜಿ ಸಲ್ಲಿಸಿ. ಈ ಯೋಜನೆಗೆ ಯಾವುದೇ ಕೊನೆ ದಿನಾಂಕ ಇರೋದಿಲ್ಲ. ಹಾಗಾಗಿ ನೀವು ಯಾವಾಗ ಬೇಕಾದರೂ ಅರ್ಜಿ ಹಾಕ್ಕೋಬೋದು. ಈ ಯೋಜನೆಯ ಪ್ರಯೋಜನ ಆದಷ್ಟು ಬೇಗ ಪಡ್ಕೊಳ್ಳಿ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಮತ್ತೊಂದು ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಆ ಯೋಜನೆ ಏನು ಅಂದರೆ NACP, ಅಂದರೆ ರಾಷ್ಟ್ರೀಯ ಕುಟುಂಬ ಕ್ಷೇಮ ಯೋಜನೆ ಅಂತ. ಈ ಯೋಜನೆಗೆ ಗಂಡ ತೀರ್ಕೊಂಡಂಥ ಮಹಿಳೆಯರು ಗಂಡ ತೀರ್ಕೊಂಡ 6 ತಿಂಗಳು ಒಳಗಡೆ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಈ ಅಪ್ಲಿಕೇಶನ್ ಹಾಕೋದು ಹೇಗೆ, ಇದರ ಯೋಜನೆ ಬಗ್ಗೆ ಮಾಹಿತಿನ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thanks for watching.